ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day 68. S, 90 days ಚಾಲೆಂಜಲ್ಲಿ 68 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ತುಂಬ ಜನ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡೋದಿಲ್ಲ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ಆನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು chest and back. Yes, chest ಮತ್ತು ಬ್ಯಾಕ್ ಮಾಡ್ತೀನಿ ಸ್ವಲ್ಪ ಲೈಟಾಗಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನೀವು ಆರೋಗ್ಯ, ನಿಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂದ್ಕೊಳ್ಳಿ, ನೀವೇನು ಬೇಕಾದ್ರೂ ಮಾಡ್ಬೋದು ಅಲ್ವಾ? ನಿಮ್ಮ ಆರೋಗ್ಯ ಚೆನ್ನಾಗಿತ್ತಂದರೆ ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ. ಪ್ರತಿಯೊಬ್ಬರು ಆರೋಗ್ಯ ಇಟ್ಕೋಬೇಕು, ಚೆನ್ನಾಗಿ ಇಟ್ಕೋಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ. ತಿನ್ನೋದಂದರೆ ಮನೇಲೇ ಮಾಡೋಂಥ food, junk food, oil food, added sugar, ಮೈದಾ ಈ ಥರ ಕಮ್ಮಿ ಪರ್ಸೆಂಟೇಜಲ್ಲಿ ತಿನ್ನಿ. ಆದಷ್ಟು ಬಿಟ್ಟರೆ ತುಂಬ ಒಳ್ಳೆಯದು. ಸಮ್ ಟೈಮ್ ಎಲ್ಲ ಓಕೆ, ಹಬ್ಬ ಗಿಬ್ಬ ಬಂದಾಗ ತಿನ್ನಬೇಕು, ಆಮೇಲೆ ಕರಗಿಸ್ಬೇಕು. ಆದಷ್ಟು ಆರೋಗ್ಯ ನೋಡ್ಕೊಳ್ಳಿ. Junk food, oil food, added sugar ಬಿಡಿ, ಮೈದಾ ಈ ಥರ ಎಲ್ಲ ಬಿಟ್ಬಿಟ್ಟು ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರ ತಿನ್ನಬೇಕು ನೋಡಿ. ಎಸ್, ಆರೋಗ್ಯ ಇದ್ರೇ ಎಲ್ಲ ನೋಡಿ, ಆರೋಗ್ಯವೇ ಭಾಗ್ಯ ಅಲ್ವಾ? ತುಂಬ ಜನಕ್ಕೆ ಏನೇನೋ ಇರುತ್ತೆ, ಆರೋಗ್ಯ ಇರಲ್ಲ. ಆರೋಗ್ಯ ಇತ್ತು ಅಂದ್ಕೊಳ್ಳಿ, ನೀವೇನು ಬೇಕಾದರೂ ಮಾಡ್ಬೋದು. ಆರೋಗ್ಯ ಇತ್ತಂದರೆ ನೀವೇನು ಬೇಕಾದರೂ ಮಾಡ್ಬೋದು. ಅದಕ್ಕೆ ಆರೋಗ್ಯ ಇಟ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಹ್ಯಾಪಿಯಾಗಿರಬೇಕು ಜೀವನದಲ್ಲಿ. ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು. ಇನ್ನೊಬ್ರು ಕೆಟ್ಟದಂತೂ ಬಯಸೋಕೆ ಹೋಗ್ಬೇಡಿ. <laughs> ಒಳ್ಳೇದು ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಬಯಸೋಕೆ ಹೋಗ್ಬೇಡಿ. ಏನೇ ನೀವು ಬಯಸ್ತಾರೆ ಭಗವಂತ ಮೇಲ್ಗಡೆ ಒಬ್ಬನಿರ್ತಾನೆ, ಅವ್ರ ಪನಿಷ್ಮೆಂಟ್ ಸರಿಯಾಗಿರುತ್ತೆ ನೋಡಿ ಅಲ್ವಾ? ಕರ್ಮ ಯಾರನ್ನೂ ಬಿಡಲ್ಲ. ಅದನ್ನು ನೀವಾಗಲಿ ನಾನಾಗಲಿ ಪ್ರತಿಯೊಬ್ಬರಿಗೆ ಅದು ಏನೇನು ಸಿಗಬೇಕು ಕರೆ ಸರಿಯಾಗಿ ಸಿಗುತ್ತೆ ಅಲ್ವಾ? ಹಾಗೆ ನೋಡಿ, ಯಾರು ಏನೇ ತಪ್ಪು ಮಾಡಿದ್ರು ಅದಕ್ಕೊಂದು ಪನಿಷ್ಮೆಂಟ್ ಇದ್ದೇ ಇರುತ್ತೆ. ಇವತ್ತಿಲ್ಲ ನಾಳೆ ಸಿಕ್ಕೇ ಸಿಗುತ್ತೆ ರಿಸಲ್ಟ್. ಇವತ್ತಿಲ್ಲ ನಾಳೆ ಅಂದರೆ 2 ದಿನದಲ್ಲ, ಕೆಲವೊಂದು ಟೈಮ್ ತುಂಬ ಟೈಮ್ ತೊಗೊಳುತ್ತೆ, ಬಟ್ ಸರಿಯಾಗಿರುತ್ತೆ ಅದು ಪನಿಷ್ಮೆಂಟ್, ಭಯಂಕರವಾಗಿರುತ್ತೆ. ಎಸ್, ತುಂಬ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಫ್ರೀ ಎಕ್ಸಸೈಸ್ ಕೂಡ ಸ್ಕ್ವಾಟ್ ಕೂಡ ಮಾಡಿ. ಕೆಲವು ಹಿಪ್ ಮೊಬಿಲಿಟಿ ಮೂಮೆಂಟ್ಸ್ ಕರೆಕ್ಟಾಗಿರಲ್ಲ, ದಯವಿಟ್ಟು ಸ್ಕ್ವಾಟ್ ಮಾಡಿ, ಈ ಥರ ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ವೆಯ್ಟ್ ಟ್ರೈನಿಂಗ್ ಅಂದರೆ ಸ್ಕ್ವಾಟ್ ರ್ಯಾಕಲ್ಲಿ ಸ್ಕ್ವಾಟ್ ಮಾಡಿದಾಗ ಕರೆಕ್ಟಾಗಿ ಫಾರ್ಮ್ ಬರುತ್ತೆ ನೋಡಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಇಲ್ಲಿ ಲ್ಯಾಟ್ ಪುಲ್ ಡೌನ್ ನೋಡಿ. ಎಸ್, ಈ ಥರ ನೋಡಿ ಲ್ಯಾಟ್ ಪುಲ್ ಡೌನ್ ಮಾಡ್ಬೇಕಾದ್ರೆ ನಿಮ್ಮ ಕೆಳಗಡೆ ಏನಾದರೂ ನಿಮಗೆ ಈ ಬೀಳ್ತಾ ಇದ್ದರೆ ಕರೆಕ್ಟಾಗಿ ಇಟ್ಕೊಳ್ಳಿ, ಇಲ್ಲಾಂದರೆ ಅದನ್ನು ರಿಮೂವ್ ಮಾಡಿ ಕೆಳಗೆ ಇಟ್ಬಿಡಿ. ಕೆಲವು ಇರಿಟೇಟ್ ಆಗ್ತಿರುತ್ತೆ, ಅಂದರೆ ಟಕ್ ಟಕ್ ಅಂತ ಸೌಂಡ್ ಬರುತ್ತೆ, ಅದು ಕೆಳಗೆ ಇಟ್ಬಿಟ್ರೆ ಒಳ್ಳೇದು ನೋಡಿ. Yes, full breathe out, slow breathe in. Lats ಮೇಲೆ ಒಂದು ಬ್ಯಾಕ್ ಮಸಲ್ ಮೇಲೆ ಕಾನ್ಸಂಟ್ರೇಟ್. ಲ್ಯಾಟ್ಸ್ ಅಂದರೆ ಲ್ಯಾಟ್ಸ್ ಎಂಬುದು ಸ್ಲೋ ಆಗಿ pull down, breathe out, slow breathe in. ಯಾವಾಗಲೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಒಂದು 2 ಸೆಕೆಂಡ್ ಹೋಲ್ಡ್ ಮಾಡಬೇಕಂದ್ರೆ ಫೀಲ್ ಮಾಡಬೇಕು, ನಿಧಾನ ಬಿಡಬೇಕು, ಅದು ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು. ಎಸ್, ಯಾವುದೇ ಎಕ್ಸಸೈಸ್ ಮಾಡಿದ್ರು ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಬ್ರೀದ್ ಮಾಡಲ್ಲ. ಬ್ರೀದ್ ನಿಮಗೆ ಸ್ಟಾರ್ಟಿಂಗ್ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲ ನಾರ್ಮಲ್ ಬ್ರೀದ್ ಮಾಡಿ, ಬಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ದಯವಿಟ್ಟು ಎಕ್ಸಸೈಸ್ ಮಾಡ್ಬೇಕಾದ್ರೆ ದಯವಿಟ್ಟು ಯೋಚನೆ ಮಾಡಿಬಿಡಿ, ಏನೇನೋ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ಎಕ್ಸಸೈಸ್ ಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ.
ದಯವಿಟ್ಟು ನಮ್ಮ ಮೈಂಡ್ನ ಡೈವರ್ಟ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಜಿಮ್ಮಿಗೆ ಬರ್ತೀರಾ, ನಿಮ್ಮ ಕಂಪ್ಲೀಟ್ ಮೈಂಡ್ನ ಜಿಮ್ಮಲ್ಲೇ ಇರಲಿ. ಹಾಗೆ ನೋಡಿ, ಇದು ಒಂಥರ ಮೆಡಿಟೇಷನ್ ನಿಮಗೆ. ಎಕ್ಸಸೈಸ್ ಮಾಡಬೇಕಂದ್ರೆ ಇದು ಆ್ಯಕ್ಟಿವಲ್ಲಿ ಇದು ಕಣ್ಣು ಮುಚ್ಕೊಂಡು ಮಾಡೋಂಥ ಮೆಡಿಟೇಷನ್ ಬೇರೆ, ಕಣ್ಣು ತೆರ್ಕೊಂಡು ಈ ಥರ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ನಿಮ್ಮ ಮೈಂಡ್ ಡೈವರ್ಟ್ ಮಾಡ್ಬಾರ್ದು. ಈ ಥರ ಮೆಡಿಟೇಷನ್ ನೋಡಿ. ಅದ್ರ ಜೊತೆಗೆ ಆದರೆ ದಯವಿಟ್ಟು ಒಂದು 10-10 ನಿಮಿಷ ಎವ್ರಿ ಡೇ ಒಂದು 10 ಮಿನಿಟ್ಸ್ ನೀವು ಮೆಡಿಟೇಷನ್ ಮಾಡಿ. ಯಾವಾಗಾದರೂ ಮಾಡಿ ಒಂದು 10 ನಿಮಿಷ ಯಾವುದಾದ್ರೂ ಒಂದು ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಇವಾಗ ಮಿರಕಲ್ ಮೈಂಡ್ ಅಂತ ಸದ್ಗುರುದೇವ್ರದ್ದು ಇದೆ ನೋಡಿ. ಡೈಲಿ ಒಂದು 10 ನಿಮಿಷ 15 ನಿಮಿಷ ಸ್ಟಾರ್ಟ್ ಮಾಡಿ. 7, 10, 12 ನಿಮ್ಗೆ ಎಷ್ಟೆಷ್ಟಾಗುತ್ತೋ ಆ ಥರ ಪ್ರಾಕ್ಟೀಸ್ ಮಾಡಿ. ಫಿಸಿಕಲಿ ಇರಬೇಕು ಫಿಟ್ಟಾಗಿ, ಮೆಂಟಲಿ ಕೂಡ ಫಿಟ್ ಆಗಿರಬೇಕು ನೋಡಿ. ಫಿಸಿಕಲಿ ಮೆಂಟಲಿ ಎಲ್ಲ ಕಡೆ ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಇಂಟರ್ನಲ್ ಆರ್ಗನ್ಸ್ ಕೂಡ ಹೆಲ್ದಿಯಾಗಿ ಇಟ್ಕೋಬೇಕು. ಅದ್ರ ಜೊತೆ ಏನು ಇಂಟರ್ನಲ್ ಆರ್ಗನ್ಸ್ ಹೆಲ್ದಿಯಾಗಿರ್ಬೇಕಂದ್ರೆ ನೀವು ಆರೋಗ್ಯಕರ ಆಹಾರ ತಿನ್ನಬೇಕು. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಲ್ಯಾಟ್ ಪುಲ್ ಡೌನ್, ಸೆಕೆಂಡ್ ಬಂದುಬಿಟ್ಟು ಚೆಸ್ಟ್ ಫ್ಲೈ ನೋಡಿ. ಮಷೀನಲ್ಲಿ ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಮಷೀನಲ್ಲಿ. ಅಂದರೆ ಮಷಿನ್ ಕರೆಕ್ಟಾಗಿ ಸೀಟ್ ಆಗಿರ್ಬೋದು, ಬಟ್ ಸ್ಕ್ವೀಸ್ ಮಾಡಿ ಹೋಲ್ಡ್ ಮಾಡ್ಕೊಳ್ಳಿ. ಸ್ಲೋ ಆಗಿ ಚೆಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ರಪ ರಪ ಹೊಡೆಯೋದಲ್ಲ, ಹೋಲ್ಡ್ ಮಾಡಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಆ ಫೀಲ್ ಮಾಡಬೇಕು, ಪಂಪು. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಲ್ಯಾಟ್ ಪುಲ್ ಡೌನ್ ಆಯಿತು, ಸೆಕೆಂಡ್ ಬಂದ್ಬಿಟ್ಟು ಚೆಸ್ಟ್ ಫ್ಲೈ ಆಯಿತು. ಇವಾಗ ಮಿಡ್ ರೋಯಿಂಗ್ ನೋಡಿ, ಇಲ್ಲೇ ಮಿಡ್ ರೋ ನೋಡಿ, ಇದು ಬ್ಯಾಕ್ ರೋಯಿಂಗ್ ಮಾಡೋದಿದು. ಕರೆಕ್ಟಾಗಿ ಪೊಸಿಷನ್ ತೊಗೊಳ್ಳಿ, ಸೇಮ್ ರೈಟ್ ಲೆಗ್ ಲೆಫ್ಟ್ ಲೆಗಲ್ಲಿ ಸಪೋರ್ಟ್ ತೊಗೊಳ್ಳಿ. ಚೆಸ್ಟ್ ಮತ್ತು ಬ್ಯಾಕ್ ಶೋಲ್ಡರ್ ಕರೆಕ್ಟಾಗಿರಬೇಕು. Full breathe out, slow breathe in ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಕೊಳ್ಳಿ. Yes, full breathe out, slow breathe in ನೋಡಿ. ಅದೇ ಹೇಳ್ತಾ ಇರ್ತೀನಿ, ಆರೋಗ್ಯ ಇರಬೇಕು. ಯಾವಾಗಲೂ ಏನಪ್ಪ ಆಮೇಲೆ ನೋಡಿ, ಆರೋಗ್ಯ ಆರೋಗ್ಯ ಅಂತ ಇರ್ತೀನಿ. ಅಂದರೆ ಆರೋಗ್ಯ ಇದ್ರೇ ಎಲ್ಲ ನೋಡಿ, ಏನು ಬೇಕಾದ್ರೂ ಮಾಡ್ಕೋಬೋದು ಅಂತ. ಭಗವಂತ ನನಗೆ ಮಾತ್ರ ಯಾವಾಗಲೂ ನೆಗಡಿ ಜ್ವರ ಕಮ್ಮಿ ಇದು ನಾರ್ಮಲ್ ಬರುತ್ತೆ. ಬೇಸಿಕ್ ಸರ್ವಿಸ್ ಇದಕ್ಕಿಂತ ನೆಕ್ಸ್ಟ್ ಭಗವಂತ ಕೊಡಲ್ಲ. ಅಂದರೆ because ನಾವು ಎಷ್ಟು ಚೆನ್ನಾಗಿ ನಾವು ತಿಂತೀವಿ, ನಮ್ಮ ತಿನ್ನೋಂಥ ಫುಡ್ ನೋಡಿ, ರಾಗಿ ಜೋಳ ನವಣೆ ಇದೇ ಇರುತ್ತೆ. ಬೆಳಗ್ಗೆ ಆದರೆ ನಮಗೆ ರಾಗಿ ಮಾಡಿ, ಬೆಳಗ್ಗೆ ರಾಗಿ ಗಂಜಿನೇ ಮಾಡಿಕೊಟ್ಬಿಡ್ತಾಳೆ ವೈಫು, ಆಲ್ಮೋಸ್ಟ್ ಅದೇ ಇರುತ್ತೆ. ಅದ್ರ ಜೊತೆಗೆ ಇಲ್ಲಾಂದರೆ ರೊಟ್ಟಿ ಇರುತ್ತೆ, ಕೆಲವೊಂದು ಟೈಮ್ ರೊಟ್ಟಿ ಮಾಡಿಬಿಡ್ತಾಳೆ. ಇಲ್ಲ ರೆಡ್ ರೈಸ್ ಇರುತ್ತೆ, ರೆಡ್ ರೈಸಿಂದಲೇ ಏನಾದರೂ ಮಾಡಿರ್ತಾರೆ. ಇದೇ ನೋಡಿ ತಿನ್ನೋಂಥ ಫುಡ್ಡೇ ನಮ್ಮದು ಆರೋಗ್ಯಕ್ಕೆ, ಅಂದರೆ ಒಳ್ಳೆಯ ಆಹಾರನೇ ತಿಂತೀವಿ ನೋಡಿ ಮನೆಯಲ್ಲೇ. ನನಗೆ ಆ್ಯಕ್ಚುಲಿ ಜಿಮ್ಮಲ್ಲಿದ್ದರೆ ಟೈಮ್ ಟೇಬಲ್ ತುಂಬ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ಊರಿಗೆ ಆ ಕಡೆ ಈ ಕಡೆ ಹೋದಾಗ ಟೈಮ್ ಟೇಬಲ್ ಎಲ್ಲ ಮಿಸ್ ಆಗಿಬಿಡುತ್ತೆ ನೋಡಿ. ಎಸ್, ಕೇಬಲಲ್ಲೇ ಫ್ಲೈಸ್ ನೋಡಿ, ಇದು ಅಪ್ಪರ್ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಕರೆಕ್ಟಾಗಿ ಹೋಲ್ಡ್ ಮಾಡಬೇಕು ನೋಡಿ. ಹೋಲ್ಡ್ ಮಾಡಿ ನಿಧಾನ ಬಿಡಿ. ಯಾವಾಗಲೂ ಮಸಲ್ ಕಾಂಟ್ರಾಕ್ಟ್ ಆದಮೇಲೆ ಆ ಗ್ರಾವಿಟಿ ಕಂಟ್ರೋಲ್ ಮಾಡ್ಕೊಂಡು ಸ್ಲೋವಾಗಿ ಬಿಡಬೇಕು ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಫೀಲ್ ಮಾಡಿ.
Yes, good. ನೋಡಿ, ನಾನು ಜಿಮ್ಮಲ್ಲಿ ಇದ್ದಾಗ ಕರೆಕ್ಟಾಗಿ time table ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಒಂದು 4:30, 4:50 ಒಳಗಡೆ ಎದ್ಬಿಟ್ಟು 5 ಗಂಟೆ, 5:30, 5:30ಗೆ ಜಿಮ್ಗೆ ಹೋಗ್ತೀನಿ. 5:30ರಿಂದ ಆರಾಮಾಗಿ ಒಂದು 8:30ಗೆ ಬರ್ತೀನಿ, ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ. ಬ್ರೇಕ್ಫಾಸ್ಟ್ ಆದಮೇಲೆ ಆರಾಮಾಗಿ 1.5 1 ಅವರ್ ಆದಮೇಲೆ, 2 ಅವರ್ಸ್ ಆದಮೇಲೆ exercise start ಮಾಡ್ತೀನಿ. ಎಕ್ಸಸೈಸ್ ಆದಮೇಲೆ ಒಳ್ಳೆ ಒಂದು 2 ಲೀಟ್ರ್ ನೀರು ಕುಡ್ದು ಹೋಗಿರುತ್ತೆ. ಅಂದರೆ ಬೆಳಗ್ಗೆಯಿಂದ ಒಂದು 2 ಲೀಟ್ರ್ ಖಾಲಿ ಆಗಿರುತ್ತೆ. ತಿರ್ಗಾ ಮನೆಗೆ ಬರ್ತೀನಿ, ಫ್ರೆಶ್ ಅಪ್ ಆಗಿ ತಿರ್ಗಾ ಪೂಜೆ ಗೀಜೆ ಮಾಡಿಕೊಂಡು ಮತ್ತೆ ತಿರ್ಗಾ ಮತ್ತೆ ರೊಟೀನ್ ನೋಡಿ. ಅಂದರೆ ತಿರ್ಗಾ ರೆಸ್ಟ್ ಮತ್ತು ಫುಡ್ ಒಳ್ಳೆ ಆಹಾರ ತಿಂದ್ಕೊಂಡು 1:30 2 ಗಂಟೆಗೆಲ್ಲ ಊಟ ಮುಗ್ದಿರುತ್ತೆ. ಮತ್ತು ರೆಸ್ಟ್ ಮಾಡ್ತೀನಿ. ತಿರ್ಗಾ ಒಂದು 4:30 5 ಗಂಟೆಗೆ ಜಿಮ್ಗೆ ಹೋಗ್ತೀನಿ. ತಿರ್ಗಾ ಮತ್ತೆ ಫೋಟೋ ಅಲ್ಲಿ ಒಂದು 3 ಲೀಟ್ರ್ 2 ಲೀಟ್ರ್ ಹೋಗೇ ಹೋಗುತ್ತೆ ನೀರು. ಮತ್ತು ಇಲ್ಲೊಂದು ಮನೇಲಿ ಸ್ವಲ್ಪ ಒಂದು entire day 4 to 4 to ಒಂದು 3 to 4 minimum 4 litre ಹೋಗೇ ಹೋಗುತ್ತೆ. 4 to 5 ಆಗೇ ಆಗುತ್ತೆ ನೋಡಿ. Yes, 45 degree back rowing ನೋಡಿ, ಕೇಬಲಲ್ಲೇ ಇದು ಹ್ಯಾಂಡಲ್ ರೋಪ್ ಹ್ಯಾಂಡಲಲ್ಲೇ ನೋಡಿ, ಕೇಬಲಲ್ಲೇ ನಿಮಗೆ ಹ್ಯಾಂಡಲಲ್ಲಿ ಹಾಕ್ಕೊಂಡು ಎರಡು ಪುಲ್ ಮಾಡಿ, breathe out, slow breathe in. ಹ್ಯಾಂಡಲಲ್ಲಿ ಏನಕ್ಕಂದರೆ ನಿಮಗೆ ಈ ಕಡೆ ಎರಡೂ ಕಾಂಟ್ರಾಕ್ಟ್ ಮಾಡಿ ಎರಡೂ ಪುಲ್ ಮಾಡ್ಕೋಬೋದು ನೋಡಿ, ವೈಡ್ ಬರುತ್ತೆ. Yes, pull, breathe out, slow breathe in. 45 degree ನೋಡಿ. ಟೀ ಬಾರಲ್ಲಿ ಮಾಡಿರ್ತೀರ ಅಥವಾ ಡಂಬಲಲ್ಲಿ ಮಾಡಿರ್ತೀರ, ರಾಡಲ್ಲಿ ಮಾಡಿರ್ತೀರ, ಮಷೀನಲ್ಲೇ ಮಾಡೋಂಥದ್ದು. ಕೆಳಗಡೆ ನಿಮ್ಗೆ ಹೈಟ್ ಕಂಫರ್ಟಬಲ್ ಅನ್ಸಂದ್ರೆ ನೀವು ಸ್ಟೆಪ್ಪರ್ ಅಥವಾ ಬಾಕ್ಸ್ ಹಾಕೊಂಡು ಮೇಲ್ಗಡೆ ಇಟ್ಕೊಂಡು ಮಾಡ್ಬೋದು ನೋಡಿ. ನನಗೆ ಮಾತ್ರ ತುಂಬ ರೊಟೀನ್ ಎಲ್ಲ ಕರೆಕ್ಟಾಗಿದೆ ನೋಡಿ, time table ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಆರೋಗ್ಯ ನೋಡ್ಕೋಬೇಕು. ನಿಮಗೆ ಎಷ್ಟಾಗುತ್ತೆ ಅಷ್ಟು, ಭಗವಂತ ಯಾವಾಗ ಕರ್ಕೊಂಡು ಹೋದರೂ ಕರ್ಕೊಂಡು ಹೋಗಲಿ, ಬಟ್ ನಿಮಗೆ ಇರೋಷ್ಟು ದಿನ ಆರೋಗ್ಯ ನೋಡ್ಕೊಂಡಿರಿ. ಕೆಲವೊಂದು ಟೈಮ್ ಹೇಳ್ತಾ ಇರ್ತೀನಿ, ಲಾಸ್ಟ್ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಹೋಗ್ತೀರಾ, ನಿಮ್ಮನ್ನು ಹೆಂಡತಿ ಮಕ್ಕಳನ್ನ ಯಾರೇ ನೋಡ್ಕೋಬೇಕು ಅಲ್ವಾ? ಅದಕ್ಕೆ ನೀವು ಆರೋಗ್ಯ ಇರಬೇಕು ಅಂತ, ಮನೆ ಯಜಮಾನ ತುಂಬ ಚೆನ್ನಾಗಿರಬೇಕು, ಆರೋಗ್ಯ ನೋಡ್ಕೋಬೇಕು ಅಂತ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ಕುಡಿಯೋದು ಗಿಡಿಯೋದು ಅವೆಲ್ಲ ಬಿಟ್ಬಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಯಾವಾಗಾದ್ರೂ ರೇರಲ್ಲಿ ಓಕೆ, ಆರೋಗ್ಯ ಇರಬೇಕು. Yes, 4 to 5 litre water ಕುಡೀರಿ. ತುಂಬ ಜನ ನೀರು ಕೂಡ ಕುಡಿಯಲ್ಲ. ಎಂಟೈರ್ ಡೇ ನೀರು ಕುಡಿಬೇಕು, ಪಾಸಿಟಿವ್ ಆಗಿರಬೇಕು ನೋಡಿ ಎಲ್ಲ. ಎಷ್ಟೇ ನೋವಿದ್ರು ಏನೇ ಇದ್ರೂ ಖುಷಿಯಾಗಿ ಆರೋಗ್ಯವಾಗಿರಬೇಕು. ಪ್ರಪಂಚ ಹಂಗೆ ಭಗವಂತ ಸಮಯ ಹೋಗ್ತಾ ಇದ್ದಂಗೆ ಎಲ್ಲ ಜೀವನ ಹೋಗ್ತಾ ಇರುತ್ತೆ. ಏನು ತಲೆ ಕೆಡ್ಸ್ಕೊಬಾರ್ದು, ಎಲ್ಲ ಬರುತ್ತವೆ, ತೊಗೋಬೇಕು, ಪಾಸಿಟಿವ್ ಆಗಿರಬೇಕು, ಜೀವನ ಮುಂದೆ ತೊಗೊಂಡು ಹೋಗ್ತಾ ಇರಬೇಕು. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೋಡಿ. ತುಂಬ ಜನ ಕಾರ್ಡಿಯೋ ಎಕ್ಸಸೈಸು ಮಾಡಲ್ಲ, ಕಾರ್ಡಿಯೋನು ಎಕ್ಸಸೈಸ್ ಮಾಡಬೇಕು. ವೆಯ್ಟ್ ಟ್ರೈನಿಂಗ್ ಯಾವ ಥರ ಮಾಡ್ತೀವೋ ಅದ್ರ ಜೊತೆ ಕಾರ್ಡಿಯೋ ಎಕ್ಸಸೈಸ್ ಇರಬೇಕು. ಎನಿ ಸ್ಪೀಡ್ ಎಕ್ಸಸೈಸ್ ಕಾರ್ಡಿಯೋ ನೋಡಿ, ಯಾವುದೇ ಸ್ಪೀಡ್ ಎಕ್ಸಸೈಸ್ ಮಾಡಿದ್ರೂ ಕಾರ್ಡಿಯೋ ಎಕ್ಸಸೈಸ್ ಆಗುತ್ತೆ, ಸ್ಪೀಡ್ ಮೂಮೆಂಟ್ ಮಾಡೋಂಥ ಎಕ್ಸಸೈಸ್ಗಳಲ್ಲಿ. ಎಸ್, 10 ಮಿನಿಟ್ಸ್ ಇಟ್ಕೊಳ್ಳಿ, ಕಾರ್ಡಿಯೋ ಎಕ್ಸಸೈಸ್ ಮಾಡಿ. ವೆಯ್ಟ್ ಟ್ರೈನಿಂಗ್ ಆದಮೇಲೆ ಕಾರ್ಡಿಯೋ ಫಸ್ಟ್ ವಾರ್ಮಪ್, ಅದಾದ ನಂತರ ಎಕ್ಸಸೈಸು, ಅದಾದ ನಂತರ ಕಾರ್ಡಿಯೋ, ಅದಾದ ನಂತರ ಸ್ಟ್ರೆಚಿಂಗ್. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಸ್ಟ್ರೆಚಸ್ ಮಾಡಿಕೊಂಡು ನೀಟಾಗಿ ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೇಕು ನೋಡಿ.
ಎಸ್, ಅದಾದ ನಂತರ ವರ್ಕೌಟ್ ಆದಮೇಲೆ ಫ್ರೆಶ್ ಅಪ್ ಆಗಬೇಕು ನೋಡಿ. ತುಂಬ ಜನ ವರ್ಕೌಟ್ ಆದಮೇಲೆ ಅಲ್ಲೆಲ್ಲ ಓಡಾಡ್ತಿರ್ಬೇಕು. ಹೋದ ಕೂಡಲೇ ಆಮೇಲೆ ಮಕ್ಕಳನ್ನೆಲ್ಲ ಮುಟ್ಟಕ್ಕೆ ಹೋಗ್ಬೇಡಿ ನೀವು. ಸ್ವೆಟ್ ಆಗಿರ್ತಾರೆ ಅಷ್ಟೇ, ಅಲ್ಲೆಲ್ಲ ಹೋಗ್ಬಿಟ್ಕೊಳ್ಳಿ ಇಮ್ಮಿಡಿಯೇಟ್ಲಿ ಫ್ರೆಶ್ ಅಪ್ ಆಗಿ ಆನಂತರ ನೀವು ಎಸ್ ಮಕ್ಕಳನ್ನ ಹೋಗಿ ಇಟ್ಕೊಂಡು ಆರಾಮಾಗಿ ಎಂಜಾಯ್. ತುಂಬ ಆಮೇಲೆ ಮಕ್ಕಳದೆಲ್ಲ ಅಂದರೆ ತುಂಬ ಇಮ್ಯುನಿಟಿ ಕಮ್ಮಿ ಇರುತ್ತೆ, ತುಂಬ ಬ್ಯಾಕ್ಟೀರಿಯಾಸ್ಗಳೆಲ್ಲ ಎಲ್ಲ ಸ್ವೆಟ್ ಆಗಿರುತ್ತೆ. ಅಲ್ಲಿ ಇಲ್ಲಿ ಜಿಮ್ಮಲ್ಲೆಲ್ಲ ಆ ಕಡೆ ಈ ಕಡೆ ತುಂಬ ಯೂಸ್ ಮಾಡಿರ್ತಾರೆ ಎಕ್ವಿಪ್ಮೆಂಟ್ಸ್ ಎಲ್ಲ, ಅಲ್ಲಿ ಇರೋದು ಸ್ವೆಟ್ ಇವರು ಸ್ವೆಟ್ ಎಲ್ಲ ಮಿಕ್ಸ್ ಆಗಿ ಅದೆಲ್ಲ ಅನ್ಹೆಲ್ದಿ ನೋಡಿ. ದಯವಿಟ್ಟು ಹೋಗ್ಬಿಟ್ಟು ನೀವು ಫ್ರೆಶ್ ಅಪ್ ಆಗಬೇಕು ಫಸ್ಟು. ತುಂಬ ಜನ ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆಗಲ್ಲ. ಹೋಗ್ಬಿಟ್ಟು ಯಾವಾಗ ರಾತ್ರಿ ಆಗಲಿ ಯಾವಾಗೇ ಆಗಲಿ ನೀವು ಎಕ್ಸಸೈಸ್ ಮಾಡಿದ್ಮೇಲೆ ದಯವಿಟ್ಟು ವಾರ್ಮ್ ವಾಟರ್ ಆದರೂ ಸ್ವಲ್ಪ ಶವರ್ ತೊಗೊಂಡು ಫ್ರೆಶ್ ಅಪ್ ಆಗಿ. ತುಂಬ ನಿಮಗೆ ಫ್ರೆಶ್ ಅಪ್ ಆದರೆ ಅಂದ್ಕೊಳ್ಳಿ, ನಿಮ್ಮ ಎನರ್ಜಿ ಬೇರೆ ಥರ ಇರುತ್ತೆ ನೋಡಿ, ಬೇರೆ ಲೆವೆಲ್. ನೀವೆಷ್ಟು ಫ್ರೆಶ್ ಆಗಿರ್ತೀರೋ ಅಷ್ಟು ತುಂಬ ಚೆನ್ನಾಗಿರ್ತೀರ ನೀವು. ಯಾವಾಗ ನೋಡಿ ಫ್ರೆಶ್ ಆಗಿರೋ ಗಾಳಿ ಬಂದರೆ, ಫ್ರೆಶ್ ಆಗಿರೋ ಪರ್ಫ್ಯೂಮ್ ಯಾವ್ದಾದ್ರು ಸ್ಮೆಲ್ ಬಂದರೆ ಎಷ್ಟು ಖುಷಿ ಪಡ್ತೀವಿ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಅದಕ್ಕೆ ಯಾವುದಾದ್ರು ಸ್ಮೆಲ್ ಕೆಟ್ಟದಾಗಿದ್ದರೆ ಅದು ಯಾವ ಥರ ನೋಡಿ ಅಲ್ವಾ, ಹಾಗೆ ಫ್ರೆಶ್ ಆಗಿರಬೇಕು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ನಿಮ್ಮ ಕುಟುಂಬ, ನಿಮ್ಮ ಆರೋಗ್ಯ ಚೆನ್ನಾಗಿತ್ತೆ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಎಸ್, ಆರೋಗ್ಯ ಇದ್ರೇ ಎಲ್ಲ ನೋಡಿ. ಒಳ್ಳೊಳ್ಳೆ ಕೆಲಸ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಬಿ ಪಾಸಿಟಿವ್ ಆಗಿರಿ. Yes, thank you so much, thank you.